ಎಲ್ರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ರಾಯರ ಫೋಟೋಯಿಂದನೇ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ನಾನು ಹರಕೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ವ್ಲಾಗ್ ಜೊತೆನೇ ಶೇರ್ ಮಾಡ್ಕೊಂಡಿದ್ದೆ. ಆವಾಗ ನನಗೆ ಕಮೆಂಟ್ ಮಾಡಿದ್ರಿ, ಸೊ ಅದ್ರ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಕೊಡಿ ಅಂದ್ಬಿಟ್ಟು. ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಇನ್ಫಾರ್ಮೇಷನ್ ಇರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಒಂಬತ್ತು ದಿನ ಹರಕೆ ಕಟ್ಟಿಡೋದು ಹೇಗೆ, ಅದರಿಂದ ಏನೆಲ್ಲ ಪ್ರಯೋಜನ ಇರುತ್ತೆ, ಅದನ್ನು ಯಾವ ಥರ ಮಾಡೋದು, ಬೆಳಗ್ಗೆ ಮಾಡೋದಾ ಸಂಜೆ ಮಾಡೋದಾ, ಅದನ್ನು ಮಾಡಿದ್ಮೇಲೆ ನಾವು ನಾನ್ ವೆಜ್ ತಿನ್ಬೋದಾ ಅಥವಾ ನಾನ್ ವೆಜ್ ಮನೇಲಿ ಮಾಡ್ಬೋದಾ, ಸೊ ಈ ಥರದ್ದು ಸುಮಾರು ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ರಾಯರ ವ್ರತಗಳು ತುಂಬ ಇದ್ದಾವೆ, ಅದ್ರ ಬಗ್ಗೆ ತುಂಬ ತಿಳ್ಕೊಂಡು ನಾವು ರಾಯರ ವ್ರತನ ಶುರು ಮಾಡಬೇಕಾಗುತ್ತೆ. ಅದರಲ್ಲಿ ನನಗೆ ನಾನು ಕೋಲ್ಕತ್ತಾದಲ್ಲಿರೋದ್ರಿಂದ ನನಗೆ ಅನುಕೂಲ ಆಗೋ ಥರ ನಾನು ಒಂಬತ್ತು ದಿನದ್ದು ಒಂದು ಹರಕೆ ವ್ರತನ ಶುರು ಮಾಡೋಣ ಅಂದ್ಬಿಟ್ಟು ಮಾಡಿದೆ. ನನಗೆ ಅಂದ್ಕೊಂಡಿರೋ ಅಂಥ ಕೆಲಸ ಆಗಬೇಕಾಗಿತ್ತು. ಸೊ ಅದನ್ನು ನೆನೆಸ್ಕೊಂಡು ನಾನು ಈ ಒಂದು ಪೂಜೆನ ಶುರು ಮಾಡಿಕೊಂಡೆ. ಮೊದಲನೇದಾಗಿ ನಾವು ಪೂಜೆ ಮಾಡಲಿಕ್ಕೆ ಬೇಕಾಗಿರೋದು ಏನಪ್ಪ ಅಂತಂದರೆ ಮಾಮೂಲಿ ಊದ್ಬತ್ತಿ, ಕರ್ಪೂರ, ಗಂಧ, ತುಳಸಿ, ಹಾಗೆ ಒಂದು ಬಿಳಿ ಬಟ್ಟೆ, ಹಾಗೆ ಚೆನ್ನಾಗಿರೋದು ಒಂದು ಅರಿಶಿನ ಪುಡಿ ಹೊಸದಾಗಿ ತಗೊಂಡಿರೋದು, ಇದಿಷ್ಟು ಬೇಕಾಗುತ್ತೆ. ಜೊತೆಗೆ ನಾವು ಯಾವಾಗಲೂ ದೇವ್ರ ಮನೇಲಿ ಅಕ್ಷತೆ ಇಟ್ಟಿರ್ತೀವಿ, ಇಲ್ಲಾಂದರೆ ಹೊಸದಾಗಿ ಅಕ್ಷತೆ ಮಾಡಿಕೊಂಡ್ರು ನಡೆಯುತ್ತೆ. ಏನಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ತುಳಸಿ ಮಾಲೆ ಮಾತ್ರ ನೀವು ತಗೊಳ್ಳೇಬೇಕಾಗುತ್ತೆ. ಜೊತೆಗೆ ಎರಡು ಮಣ್ಣಿನ ದೀಪಗಳು. ಮೊದಲನೇದಾಗಿ ಹೇಗೆ ಶುರು ಮಾಡೋದು ಅನ್ನೋದನ್ನ ಹೇಳ್ತೀನಿ, ಆಮೇಲೆ ಏನೆಲ್ಲ ಮಾಡಬಾರ್ದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಗುರುವಾರದಿಂದ ಶುರು ಮಾಡಬೇಕಾಗುತ್ತೆ. ನಾವು ಗುರುವಾರದಿಂದ ಪೂಜೆನ ಶುರು ಮಾಡಿದ್ರೆ ಮುಂದಿನ ಶುಕ್ರವಾರ ಅಂದರೆ ಒಂಬತ್ತನೇ ದಿನ ಶುಕ್ರವಾರಕ್ಕೆ ಬರುತ್ತೆ. ಅಲ್ಲಿಗೆ ನಮ್ಮದು ಒಂಬತ್ತನೇ ದಿನದ್ದು ಈ ಒಂದು ಪೂಜೆ ಮುಗಿಯುತ್ತೆ. ಹತ್ತನೇ ದಿನ ಏನು ಮಾಡಬೇಕು ಅನ್ನೋದು ಕೂಡ ನಾನು ಹೇಳ್ತೀನಿ. ನೀವು ಪೂಜೆ ಶುರು ಮಾಡಬೇಕಾಗಿರೋದು ಗುರುವಾರದ ದಿನದಿಂದ. ಗುರುವಾರ ಬೆಳಗ್ಗೆನೇ ಎದ್ದು ಮಾಮೂಲಿ ಅಂತೆ ನೀವು ರಾಯರ ಪೂಜೆನ ಗುರುವಾರ ಯಾವ ಥರ ಮಾಡ್ತೀರಾ ಆ ರೀತಿ ಮಾಡ್ಕೋಬೋದು. ರಾಯರ ಫೋಟೋ ಇದ್ದರೆ, ರಾಯರ ಫೋಟೋ ಇಲ್ಲ ಅಂದರೆ ಒಂದು ಒಂದು ಒಳ್ಳೆ ಮಣೆ ತಗೊಂಡು ಆ ಮಣೆ ಮೇಲೆ ನಾವು ತುಳಸಿ ಕಟ್ಟೆ ಇರುತ್ತಲ್ಲ ಅದೇ ಥರ ಒಂದು ರಂಗೋಲಿಲಿ ಚಿತ್ರಣ ಬಿಟ್ಕೊಂಡು ಅದಕ್ಕೆ ಗಂಧ, ತುಳಸಿ ಹಾಗೆ ಅಕ್ಷತೆ ಹಾಕಿ ರಾಯರ ಹೆಸರಲ್ಲಿ ಪೂಜೆ ಮಾಡಬೇಕಾಗುತ್ತೆ. ಪೂಜೆ ಮಾಡಿ ನೀವು ಅದರಿಂದನೂ ಕೂಡ ನೀವು ವ್ರತನ ಶುರು ಮಾಡ್ಕೊಬೋದು. ನೆಕ್ಸ್ಟು ಸಂಜೆಯಿಂದ ಮಾಮೂಲಿ ಅಂತಲೇ ನೀವು ಸಂಜೆ ಪೂಜೆ ಮಾಡ್ತೀರಾ. ಪೂಜೆ ಎಲ್ಲ ಮಾಡಿ ಮುಗಿಸಾದ್ಮೇಲೆ ಎರಡು ಮಣ್ಣಿನ ದೀಪ ಹಚ್ಚಿಟ್ಕೊಳ್ಳಿ. ದೇವ್ರ ಫೋಟೋ ಇದ್ದರೆ ದೇವ್ರ ಫೋಟೋ, ದೇವ್ರ ಫೋಟೋ ಇಲ್ಲ, ರಾಯರ ಫೋಟೋ ಇಲ್ಲ ಅಂದರೆ ನೀವೇನು ಮಣೆ ಮೇಲೆ ಬೃಂದಾವನ ಬರೆದಿರ್ತೀರ ಅದ್ರ ಮುಂದೆ ಎರಡು ಮಣ್ಣಿನ ದೀಪ ತುಪ್ಪದ ಬತ್ತಿ ಮಾಡಿ ಹಚ್ಚಿಡಿ. ಅದಾದಮೇಲೆ ನೀವು ಒಂದು ಪ್ಲೇಟ್ ತೊಗೊಳ್ಳಿ, ಅದಕ್ಕೆ ಒಂದು ಬಿಳಿ ಬಟ್ಟೆ ತೊಗೊಳ್ಳಿ. ಬಿಳಿ ಬಟ್ಟೆ ತೊಗೊಂಡು ಬಿಳಿ ಬಟ್ಟೆ ಸಂಪೂರ್ಣವಾಗಿ ಅರಿಶಿಣದಿಂದ ನೀಟಾಗಿ ಅದನ್ನು ತೊಳೆದ್ಬಿಟ್ಟು ಅರಿಶಿಣ ಮಾಡಬೇಕು. ಪೂರ್ತಿ ಬಿಳಿ ಬಟ್ಟೆ ಎಲ್ಲ ಅರಿಶಿಣ ಆಗಬೇಕು. ಆ ಥರ ಮಾಡಿಬಿಟ್ಟು ನೀವು ಪ್ಲೇಟ್ ತೊಗೊಂಡಿರ್ತೀರಲ್ಲ ಅದ್ರ ಮೇಲೆ ಆ ಬಟ್ಟೆನ ಇಡಿ. ಬಟ್ಟೆನ ಇಟ್ಟಾದಮೇಲೆ ಎರಡು ಕಾಯನ್ನು ಐದೈದು ರೂಪಾಯಿದು ಬೇಕಾಗುತ್ತೆ, ಒಂದು ಕಾಯಿನು ಒಂದು ರೂಪಾಯಿದು, ಐದು ರೂಪಾಯಿದು ಎರಡು ಕಾಯಿನು, ಒಂದು ರೂಪಾಯಿದು ಒಂದು ಕಾಯಿನು ತೊಗೊಂಡು ಆ ಬಟ್ಟೆ ಮೇಲೆ ಇಡಿ. ಏನು ನೀವು ಕಾಯಿನ್ ಇಟ್ಟಿರ್ತೀರ ಒಂದು ಬಟ್ಟೆ ಮೇಲೆ, ಅದಕ್ಕೆ ಅರಿಶಿನ, ಕುಂಕುಮ, ಗಂಧ ಹಾಗೆ ಒಂದು ತುಳಸಿ ದಳ ಇಟ್ಟು ಫಸ್ಟು ನೀವು ಗಣೇಶನ ಮನೆ ದೇವ್ರನ್ನ, ನಿಮ್ಮ ಮನೆ ದೇವ್ರು ಯಾವುದಿರುತ್ತೆ ಅದನ್ನು ಬೇಡ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಯಾವುದು ಕೋರಿಕೆ ಇದೆ ಅದನ್ನು ಹೇಳ್ಕೊಡ್ತಾ ಅದಕ್ಕೆ ಪೂಜೆ ಮಾಡಬೇಕಾಗುತ್ತೆ. ಅದಾದಮೇಲೆ ಅಕ್ಷತೆ ಕಾಳು ತೊಗೊಳ್ಳಿ, ನೆನೆಸ್ಕೊಂಡು ಎಲ್ಲ ಮನೆ ದೇವ್ರನ್ನ ನೆನೆಸ್ಕೊಂಡು ಅವ್ರ ಹತ್ರ ಬೇಡ್ಕೊಂಡು ಗಣೇಶನ ಆಶೀರ್ವಾದ ತಗೊಂಡು ನಿಮ್ಮ ಹೆಸ್ರೇಳಿ ನಾನು ಈ ಒಂದು ವ್ರತನ ಶುರು ಮಾಡ್ತಾಯಿದ್ದೀನಿ, ಎಲ್ಲ ಒಳ್ಳೇದಾಗಂಗೆ ಮಾಡಿಕೊಡಪ್ಪ ಅಂತ ಕೇಳಿಕೊಂಡು ನಿಮ್ಮ ಮನಸ್ಸಿಗೆ ಯಾವ ಥರ ನೀವು ಬೇಡ್ಕೋತೀರ ಆ ಥರ ಬೇಡಿಕೊಂಡು ಅದಕ್ಕೆ ಅಕ್ಷತೆ ಹಾಕಿ ಅದನ್ನು ಒಂದು ಗಂಟು ಕಟ್ಟಿಬಿಡಿ. ಕಟ್ಟಿ ಅದಕ್ಕೆ ಮತ್ತೆ ನೀವೊಂದು ಯಾವುದಾದ್ರೂ ಒಂದು ತಟ್ಟೆ ಅಥವಾ ಬೌಲು ತೊಗೊಂಡು ಅದರೊಳಗಡೆ ಇಟ್ಟು ಮತ್ತು ದೇವ್ರ ಮುಂದೆ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಇನ್ನೊಂದು ತುಳಸಿ ದಳ ಇಟ್ಟು ಪೂಜೆ ಮಾಡಿ. ಅದಾದಮೇಲೆ ನಾರ್ಮಲಿ ಅಂತೆ ನೀವು ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರೆ ಅಲ್ಲಿಗೆ ಒಂದು ದಿನದ ಹರಕೆ ಆಯಿತು. ಇದೇ ಥರ ನೀವು ಒಂಬತ್ತು ದಿನವೂ ಮಾಡಬೇಕು. ಗುರುವಾರದಿಂದ ಶುಕ್ರವಾರದವರೆಗೂ ಒಂಬತ್ತು ದಿನ ಮಾಡಬೇಕಾಗುತ್ತೆ. ನಿಮ್ಮ ಶಕ್ತಿ ಅನುಸಾರ ಏನಾದ್ರೂ ನೈವೇದ್ಯಕ್ಕೆ ಇಡಬೇಕು. ಬಾಳೆಹಣ್ಣು ಅಥವಾ ಏನಾದರೂ ಅವಲಕ್ಕಿ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಯಾವುದಾದ್ರೂ ಹಣ್ಣುಗಳಾಗಿರ್ಬೋದು, ಏನಾದ್ರೂ ಇಟ್ಟು ನೈವೇದ್ಯ ಮಾಡಿ. ಹಣ್ಣುಗಳಿಲ್ಲ ಅಂದರೆ ಕೊನೆ ಪಕ್ಷ ನೀವು ಹಾಲನ್ನಾದ್ರೂ ತಂದಿಟ್ಟು ನೈವೇದ್ಯ ಮಾಡಿ. ಅದೆಲ್ಲ ಆದಮೇಲೆ ನೀವು ಒಂಬತ್ತು ದಿನ ಇದನ್ನೇ ಕಂಟಿನ್ಯೂಸ್ಲಿ ಮಾಡ್ಕೊಂಡು ಬರಬೇಕು. ಶುಕ್ರವಾರದವರೆಗೂ, ಗುರುವಾರ ಶುರು ಮಾಡಿದ್ರೆ ಶುಕ್ರವಾರ ಒಂಬತ್ತು ದಿನ ಆಗುತ್ತೆ ಶುಕ್ರವಾರಕ್ಕೆ, ಶುಕ್ರವಾರದವರೆಗೂ ಪೂಜೆ ಮಾಡಬೇಕು. ಒಂಬತ್ತು ದಿನ ಆದಮೇಲೆ ಹತ್ತನೇ ದಿನ ಶನಿವಾರ ದಿನ ನೀವು ಮತ್ತೆ ಮಾಮೂಲಿಯಂತೆ ಪೂಜೆ ಮಾಡಿ ನೈವೇದ್ಯ ಎಲ್ಲ ಮಾಡಿ ಆದಮೇಲೆ ಏನು ನೀವು ಹರಕೆ ಕಟ್ಟಿಟ್ಟಿರ್ತೀರ ಅದನ್ನೆಲ್ಲ ಒಂದೊಂದೇ ಒಂದೊಂದೇ ಬಿಚ್ಕೊಂಡು ಆ ಕಾಯಿನ್ನೆಲ್ಲ ತಕ್ಕೋಬೇಕಾಗುತ್ತೆ. ತಗೊಂಡು ಯಾರಿಗೆ ಊಟಕ್ಕೂ ಕೂಡ ಇರಲ್ಲ ಅಂಥವರಿಗೆ ಇಲ್ಲ ಊಟನಾದ್ರೂ ಕೊಡಿಸಿ, ಇಲ್ಲ ಅಂತಂದರೆ ದುಡ್ಡನ್ನಾದ್ರೂ ಅವರಿಗೆ ಕೊಟ್ಬಿಡಿ. ಬಟ್ ಇರೋ ಅಂಥವ್ರಿಗೆ ಕೊಡಬೇಡಿ, ಏನಾದ್ರೂ ಕೆಟ್ಟದಕ್ಕೆ ಬಳಸ್ಕೊಳ್ಳೋರ್ಗು ಅಥವಾ ಕುಡಿಯೋರ್ಗೋ ಮತ್ತೊಂದಕ್ಕೋ ಅಂಥವ್ರಿಗೆ ಕೊಡಬೇಡಿ. ಯಾರಿಗೆ ಒಂದೊತ್ತು ಊಟಕ್ಕೂ ಇರಲ್ಲ ಅಂಥವ್ರಿಗೆ ನೀವು ಅದನ್ನು ಕೊಟ್ಬಿಡಿ. ರಾಯರ ಹೆಸ್ರು ಹೇಳ್ಬಿಟ್ಟು ಕೊಟ್ಬಿಡಿ. ನಿಮ್ಮ ಬೇಡಿಕೆ ಒಂದು ಕೋರಿಕೆ ಒಂದೇ ಆಗಿರಬೇಕು. ನೀವು ದಿನ ಒಂದೊಂದು ಬೇಡಿಕೆ ಮಾಡ್ಕೊಳ್ಳೋದಲ್ಲ. ನೀವು ಏನು ಮೊದಲನೇ ದಿನ ಕೇಳಿಕೊಂಡು ಪೂಜೆನ ಶುರು ಮಾಡಿರ್ತೀರ ಒಂಬತ್ತು ದಿನದವರೆಗೂ ಅದೇ ಕೋರಿಕೆನ ಇಟ್ಕೊಂಡು ನೀವು ಪೂಜೆ ಮಾಡಿ. ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ, ಒಂಬತ್ತು ದಿನ ನಾನು ಪೂಜೆ ಮಾಡಿದೆ, ನನ್ನ ಕೆಲಸ ಆಗಿಲ್ಲ, ರಾಯರಿಲ್ಲ, ಆ ಥರ ಎಲ್ಲ ತಿಳ್ಕೊಳಕ್ಕೆ ಹೋಗಬೇಡಿ. ನೀವು ಒಂಬತ್ತು ದಿನ ಪೂಜೆ ಮಾಡಿ ನೋಡಿ, ಒಂದೊಂದೇ ಒಂದೊಂದೇ ನಿಮಗೆ ಒಳ್ಳೆ ವಿಚಾರ ಬರ್ತಾ ಹೋಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ. ನಾವು ಅಂದ್ಕೊಂಡ ತಕ್ಷಣವೇ ಯಾವುದೂ ಆಗಲ್ಲ, ನಮ್ಮ ಶ್ರಮನೂ ಅದರಲ್ಲಿ ಇರಲೇಬೇಕಾಗುತ್ತೆ. ಆದರೆ ಭಗವಂತ ಒಲ್ದಿದ್ದಾನೆ ಅಂತ ನಿಮ್ಮ ಮನಸ್ಸಿಗೆ ಒಂದು ಸಲ ಬಂತು ಅಂತಂದರೆ ನಿಮ್ಮ ಕೆಲಸ ಎಂಥದೇ ಕಠಿಣವಾಗಿದ್ದರೂ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಎಷ್ಟೋ ನೋವು ಅವಮಾನ ತೊಗೊಂಡವಳು ನಾನು, ಇವತ್ತು ನಾನು ಅವ್ರ ಬಗ್ಗೆ ಹೇಳ್ತಿದ್ದೀನಿ ಅಂದರೆ ಅದರಿಂದ ನನಗೆ ಒಳ್ಳೆಯದಾಗಿದೆ ಅಂತಲೇ ಅರ್ಥ.
ಅವರು ಇದ್ದಾರೆ, ನಿಮಗೆ ನೀವು ಮಾಡ್ತಾ ಇರೋ ಪೂಜೆ ಅವ್ರಿಗೆ ಸಲ್ಲಿದೆ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಅವರು ನೀವು ಪೂಜೆ ಮಾಡುವಾಗ ಯಾವ ಕಡೆಯಿಂದನಾದ್ರೂ ಪ್ರಸಾದ ಕೊಡ್ತಾರೆ. ಒಂಬತ್ತು ದಿನದೊಳಗಡೆ ನಿಮಗೆ ಆ ಸೂಚನೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಆದರೆ ಎರಡೆರಡು ಮನಸ್ಸಿಟ್ಕೋಬೇಡಿ, ನಾನು ಪೂಜೆ ಮಾಡ್ತಿರೋದು ಆಗುತ್ತೋ ಆಗಲ್ವೋ, ಅಥವಾ ನಾನು ಪೂಜೆ ಮಾಡ್ತಿರೋದು ಸರಿ ಇದೆಯೋ ಇಲ್ವೋ, ಈ ಥರ ಇಟ್ಕೊಂಡು ಮಾಡಬೇಡಿ. ಭಕ್ತಿಯಿಂದ ರಾಯರಿದ್ದಾರೆ, ನಾನು ಮಾಡ್ತಿರೋ ಪೂಜೆ ಅವರಿಗೆ ಸಲ್ಲುತ್ತೆ, ನಾನು ಮನಸ್ಫೂರ್ತಿಯಾಗಿ ಅವ್ರನ್ನ ನಂಬಿ ನಾನು ಈ ಒಂದು ಪೂಜೆನ ಶುರು ಮಾಡಿದ್ದೀನಿ ಅಂತ ಹೇಳಿ ನೀವು ಪೂಜೆ ಮಾಡಿ ಖಂಡಿತವಾಗ್ಲೂ ಕೆಲಸ ಆಗುತ್ತೆ. ನೆಕ್ಸ್ಟು ಇನ್ನೊಂದು ಹೇಳ್ಬಿಡ್ತೀನಿ, ನೀವು ಪೂಜೆ ಶುರು ಮಾಡ್ಬೇಕಾದ್ರೆ ನಾನ್ ವೆಜ್ ತಿನ್ಬೋದಾ ಅಥವಾ ಮನೇಲಿ ಮಾಡ್ಬೋದಾ ಅಂತ. ಬಟ್ ನಾನು ಮಾಡಿರಲಿಲ್ಲ. ನೀವು ತಿಂದಲೇ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅನ್ಕೋತೀನಿ ನಾನು. ನಾವು ಮನೇಲಿ ಮಾಡೋದಂತೂ ಇತ್ತೀಚೆಗೆ ತುಂಬ ಕಡಿಮೆ ಆಗೋಗಿದೆ, ಮನೇಲಿ ಮಾಡಲ್ಲ, ಎಲ್ಲಾದರೂ ಆಚೆ ತಿನ್ಕೋತೀವಿ, ಇಲ್ಲ ಊರಲ್ಲಿ ತಿಂದಿದ್ದಷ್ಟೇ. ಇಲ್ಲಂತೂ ತುಂಬ ಕಡಿಮೆ ನಾವು ಮನೇಲಿ ಮಾಡಿರೋದು. ಸೊ ನಾನು ಅದು ಪೂಜೆ ಹಿಡಿದ ಮೇಲಂತೂ ನಾನು ಯಾವುದೇ ಕಾರಣಕ್ಕೂ ನಾನ್ ವೆಜ್ ಮಾಡೂ ಇರಲಿಲ್ಲ, ನಾನ್ ವೆಜ್ ತಿಂದೂ ಇರಲಿಲ್ಲ. ಒಂಬತ್ತು ದಿನ ಆಗುತ್ತಲ್ಲ, ಅದು ಹರಕೆದೆಲ್ಲ ದುಡ್ಡು ನೀವು ಇನ್ನೊಬ್ರಿಗೆ ಕೊಟ್ಬಿಟ್ಟು ಬರ್ತೀರಲ್ಲ, ಅದಾದಮೇಲೆ ಬೇಕಾದರೆ ನೀವು ನಾನ್ ವೆಜ್ ಶುರು ಮಾಡ್ಕೋಬೋದು. ಬಟ್ ನಾನಂತೂ ಮಾಡಿರಲಿಲ್ಲ. ಇದ್ರ ಬಗ್ಗೆ ನನಗೂ ಅಷ್ಟು ಮಾಹಿತಿ ಗೊತ್ತಿಲ್ಲ, ಸೊ ಅದಕ್ಕೋಸ್ಕರ ನಾನು ನೇರವಾಗಿ ಹೇಳ್ತಿದ್ದೀನಿ. ಹಾಗಾಗಿ ಮಾಡ್ದಲೇ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅನ್ಕೋತೀನಿ. ಯಾಕಂದರೆ ಅವರು ಗುರುಗಳಾಗಿರೋದ್ರಿಂದ ಈ ಥರ ಒಂದು ವಿಚಾರದಲ್ಲಿ ಸ್ವಲ್ಪ ನಾವು ಮುನ್ನೆಚ್ಚರಿಕೆ ವಹಿಸಿ ಭಕ್ತಿಯಿಂದ ಮಾಡಿದ್ರೆ ನಮಗೆ ಇನ್ನೂ ಫಲ ಸಿಗುತ್ತೆ ಅನ್ನೋದು ನನ್ನ ಒಂದು ಒಪಿನಿಯನ್ನು. ನಿಮ್ಗೆ ಯಾವ ಥರ ಅನ್ಕೊ ಅಕಸ್ಮಾತ್ ನಮಗೆ ಆಗೋದೇ ಇಲ್ಲ ಅಂದರೆ ನೀವು ಆಚೆ ಕಡೆ ಯಾರಾದರೂ ತಿನ್ನೋರಿದ್ರೆ ಗಂಡು ಮಕ್ಕಳು ತಿನ್ನಲಿ, ಬೇಕಾದರೆ ನೀವು ಮನೇಲಿ ಪೂಜೆ ಮಾಡ್ತೀರಲ್ಲ, ನೀವು ಒಂದು ಒಂಬತ್ತು ದಿನ ಆ ಥರದ್ದೇನೂ ಮುಟ್ಟಬೇಡಿ, ಭಕ್ತಿಯಿಂದ ಪೂಜೆ ಮಾಡಿ. ಹಾಗೆ ಇನ್ನೊಂದು ವಿಚಾರ, ಒಂಬತ್ತು ದಿನವೂ ನೀವು ಒಂಬತ್ತು ಬಟ್ಟೆಗಳೇ ತೊಗೋಬೇಕು. ಬಿಳಿ ಬಟ್ಟೆ ಒಂಬತ್ತು ಥರ ಹರಕೆ ಕಟ್ಟಬೇಕು ಅಂದರೆ ಒಂದೊಂದು ದಿನಕ್ಕೆ ಒಂದೊಂದು ಬಟ್ಟೆ ಚಿಕ್ಕ ಚಿಕ್ಕದಾಗಿ ತೊಗೊಂಡ್ರೆ ಸಾಕು. ಕಾಯಿನ ಕೂರೋ ಎಷ್ಟು ಜಾಗ ಇರುತ್ತೆ ಅಷ್ಟು ಒಂದು ಸ್ವಲ್ಪ ನೀಟಾಗಿರೋದು ಬಟ್ಟೆ ತೊಗೊಂಡು ಅದನ್ನು ಅರಿಶಿನ ಬಟ್ಟೆ ಮಾಡಿ ಹರಕೆ ಕಟ್ಟಿಟ್ಕೊಂಡು ಬರಬೇಕು. ಆಮೇಲೆ ಒಂಬತ್ತು ದಿನವೂ ಒಂದೇ ಬಟ್ಟೆಲಿ ಕಟ್ಟಲಿಕ್ಕೆ ಹೋಗಬೇಡಿ. ಒಂದು ದಿನ ನೀವು ಒಂದು ಗಂಟು ಹಾಕಿ ಕಟ್ಟಿಟ್ಟಿದ್ದೀರಾ ಅಂತಂದಮೇಲೆ ನೆಕ್ಸ್ಟ್ ಡೇ ಇನ್ನೊಂದು ಬಟ್ಟೆ ತೊಗೊಂಡು ಅದಕ್ಕೂ ಮಾಮೂಲಿಯಂತೆ ನೀಟಾಗೆಲ್ಲ ತೊಳೆದು ಅದಕ್ಕೆ ಅರಿಶಿನ ಹಚ್ಚಿ ಮತ್ತು ಐದು ರೂಪಾಯಿದು ಎರಡು ಕಾಯಿನು ಒಂದು ರೂಪಾಯಿದು ಒಂದು ಕಾಯಿನ ಇಟ್ಟು ಮಾಮೂಲಿ ಅಂತೆ ಅರಿಶಿನ ಕುಂಕುಮ ಗಂಧ ತುಳಸಿ ಅಕ್ಷತೆ ಎಲ್ಲ ಹಾಕಿ ಪೂಜೆ ಮಾಡಿ ಮನೆ ದೇವ್ರನ್ನ ಗಣೇಶನೆಲ್ಲ ನೆನೆಸ್ಕೊಂಡು ರಾಯರ ಹೆಸ್ರು ಹೇಳಿ ಪೂಜೆ ಮಾಡ್ತೀರಾ. ಮತ್ತು ಇನ್ನೊಂದು ಗಂಟು ಕಟ್ತೀರಾ. ಇದೇ ಥರ ನೀವು ಗುರುವಾರದಿಂದ ನೆಕ್ಸ್ಟು ಶುಕ್ರವಾರದವರೆಗೂ ಇದೇ ಥರ ನಡ್ಕೊಂಡು ಬರಬೇಕು. ಆಮೇಲೆ ಒಬ್ಬೊಬ್ಬರು ಕನ್ಫ್ಯೂಸ್ ಆಗಿಬಿಡ್ತಾರೆ, ಒಂದೇ ಬಟ್ಟೆಲಿ ಕಟ್ಟೋದಾ ಅಂತೇಳಿ. ಸೊ ಆ ಥರ ಎಲ್ಲ ಒಂದು ಸಲ ನಾವು ಒಂದು ಹರಕೆ ಕಟ್ಟಿಟ್ಟಿರ್ತೀವಿ ಅಂದರೆ ನೆಕ್ಸ್ಟ್ ಡೇ ಇನ್ನೊಂದು ಹರಕೆ ಕಟ್ಟಿಡಬೇಕು. ಸೊ ಆ ಥರ ಇರುತ್ತೆ. ಯಾವುದೇ ಕಾರಣಕ್ಕೂ ಬೆಳಗ್ಗೆ ಹರಕೆ ಕಟ್ಟಿಡೋಕೆ ಹೋಗಬೇಡಿ. ಸಂಜೆ ತುಂಬ ಒಂದು ಒಳ್ಳೆ ಟೈಮ್ ಅಂತ ಹೇಳ್ತಾರೆ. ಸಂಜೆ ಟೈಮಲ್ಲಿ ನಾವು ಮಾಡೋ ಅಂಥ ಪೂಜೆ ದೇವರಿಗೆ ಬೇಗ ಸಲ್ಲುತ್ತೆ ಅಂತ ಹೇಳ್ತಾರೆ ಕೆಲವರು ತಿಳಿದಿರೋರು. ಸೊ ನಾನು ತಿಳ್ಕೊಂಡಿರೋ ಮಾಹಿತಿನ ನಿಮ್ಗಳ ಮುಂದೆ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಈ ಹರಕೆ ಕಟ್ಟೋ ಪೂಜೆ ಏನು ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ, ಇದು ಸಂಜೆ ಟೈಮೇ ಮಾಡಬೇಕು. ಸಂಜೆ ಟೈಮೇ ಮಾಡಿ. ಆದಷ್ಟು ನಿಮ್ಮ ಮುಟ್ಟಿನ ದಿನಗಳನ್ನ ನೋಡ್ಕೊಳ್ಳಿ, ನೋಡಿಕೊಂಡು ಇದನ್ನು ಶುರು ಮಾಡಿ. ಯಾವುದೇ ಕಾರಣಕ್ಕೂ ಇವಾಗ ಶುರು ಮಾಡಿರ್ತೀರ, ನೆಕ್ಸ್ಟು ಒಂದು ಎರಡು ಮೂರು ದಿನ ಅಥವಾ ಒಂದು ಐದು ದಿನ ಆದಮೇಲೆ ನಿಮ್ಮದು ಮುಟ್ಟಿನ ಟೈಮ್ ಬರುತ್ತೆ, ಆ ಟೈಮಲ್ಲಿ ಸ್ಟಾಪ್ ಮಾಡೋದು ಅಥವಾ ಇನ್ನೊಬ್ರಿಗೆ ಹೇಳೋದು ಆ ಥರ ಮಾಡಬೇಡಿ. ಆ ಟೈಮ್ಗಳನ್ನ ನೋಡಿಕೊಂಡು ನಿಮಗೆ ಗೊತ್ತಿರುತ್ತಲ್ವ ಯಾವ ಟೈಮು ಏನು ಅಂತ, ಅದನ್ನು ನೋಡಿಕೊಂಡು ನೀವು ಪೂಜೆನ ಶುರು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇದನ್ನು ಬೇರೆಯವ್ರಿಗೆ ವಹಿಸ್ಬೇಡಿ. ನೀವು ಮಾಡ್ತಾಯಿದ್ದೀರಾ, ಕಂಟಿನ್ಯೂ ಮಾಡ್ತಾಯಿದ್ದೀರಾ ಅಂತಂದಮೇಲೆ ನೀವೇ ಕಂಟಿನ್ಯೂ ಮಾಡಿ. ಇದನ್ನು ನಿಮಗೇನೋ ಮುಟ್ಟು ತೊಟ್ಟು ಆಯಿತು ಅಂದ್ಬಿಟ್ಟು ಅದನ್ನು ನೀವು ಕಂಟಿನ್ಯೂ ಮಾಡಿ ಅಂತ ಹೇಳಲಿಕ್ಕೆ ಹೋಗಬೇಡಿ. ನೀವು ಯಾರು ಪೂಜೆ ಶುರು ಮಾಡಿರ್ತೀರ ಅವರೇ ಒಂಬತ್ತು ದಿನದವರೆಗೂ ಪೂಜೆ ಮಾಡ್ಕೋತಾ ಬನ್ನಿ. ಸೊ ಇದಿಷ್ಟು ನನಗೆ ಗೊತ್ತಿರೋ ಅಂಥ ಮಾಹಿತಿನ ತಿಳಿಸಿದ್ದೀನಿ. ಇನ್ನೂ ತುಂಬ ಮಾಹಿತಿಗಳು ನಿಮ್ಗೆ ಇದ್ರ ಬಗ್ಗೆ ಬೇಕು ಅಂದರೆ ಯೂಟ್ಯೂಬಲ್ಲಿ ಎಷ್ಟೋ ಜನ ಮಾಡಿದ್ದಾರೆ, ಬಟ್ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಸೊ ನಾನು ಮಾಡಿರೋದು ಈ ಥರ, ಸೊ ಅದಕ್ಕೋಸ್ಕರ ನಾನು ಶೇರ್ ಮಾಡಿಕೊಂಡೆ ಅಷ್ಟೇ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.